ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೂರು ಜನ ಕೂಡ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಮ್ಮ ಅಂತ ಹೇಳಿದಾಗ, ನೋಡು ರೋಹಿಣಿ, ಇವಾಗ ಮಗು ಬೆಳೀತಾ ಇದೆ ಕಣೆ, ದೊಡ್ಡವನಾಗ್ತಾ ಇದ್ದಾನೆ, ಅವನಿಗೂ ನಿನ್ನ ಪ್ರೀತಿ ಅನ್ನೋದು ಬೇಕಲ್ವಾ, ನನಗೂ ವಯಸ್ಸಾಗ್ತಾ ಇದೆ ಕಣೆ ಅಂತ ಹೇಳಿದಾಗ, ಅಮ್ಮ ಏನಮ್ಮ ಮಾಡಲಿ, ನನ್ನ ಸಿಚುವೇಶನ್ನು ಅರ್ಥ ಮಾಡ್ಕೊ, ನಾನು ಇವಾಗ ಇವನು ನಮ್ಮ ಮಗ ಅಂತ ಹೇಳಿ ನನ್ನ ಜೊತೆ ಇಟ್ಕೊಳ್ಳೋ ಅಂಥ ಸಿಚುವೇಶನಲ್ಲಿ ಇದ್ದೀನಾ ಅಂತ ಹೇಳಿದಾಗ, ಮತ್ತಿನ್ನು ಯಾವಾಗ ಕರ್ಕೊಂಡು ಬರ್ತೀಯಾ, ಯಾವಾಗ ನಿನ್ನ ಜೊತೆಗೆ ಇಟ್ಕೋತೀಯಾ, ನನಗೂ ವಯಸ್ಸಾಗ್ತಾ ಇದೆ ಕಣೆ, ನನ್ನನ್ನು ನಾನು ನೋಡ್ಕೊಳ್ಳೋದೇ ಕಷ್ಟ ಆಗಿದೆ, ಅಂಥದ್ರಲ್ಲಿ ಮಗುನ ನೋಡ್ಕೋಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಾ, ನಾನೇ ಕೆಲವೊಂದು ಸಲ ಹುಷಾರಿಲ್ಲದೆ ಮಲ್ಕೊಂಡಿದ್ರೆ ಮಗುನ ನೋಡ್ಕೊಳ್ಳೋರು ಯಾರು ಅಂತ ಹೇಳಿ ಎಷ್ಟು ಭಯ ಆಗುತ್ತೆ ಅಂತ ನಿನಗೆ ಗೊತ್ತಾ ಅಂತ ಹೇಳಿದಾಗ, ಪದೇ ಪದೇ ಅದೇ ವಿಚಾರನ ಹೇಳ್ತಾ ಇದ್ದರೆ ನನಗೆ ಇರಿಟೇಟ್ ಮಾಡಬೇಡಮ್ಮ ಅಂತ ಹೇಳಿ ಹೇಳ್ತಾಳೆ. ಹಾಗಿದ್ರೆ ಅದು ನೀವೇ ನಮ್ಮಮ್ಮನಾ ಅಂತ ಹೇಳಿದಾಗ, ಹೌದು ಪುಟ್ಟ, ನಾನೇ ನಿಮ್ಮಮ್ಮ, ಹಾಗಿದ್ಮೇಲೆ ನೀವು ಸ್ಕೂಲಿಗೆ ಬಂದು ನಮ್ಮಮ್ಮ ನೀವೇ ಅಂತ ಹೇಳಿ ಎಲ್ಲರ ಹತ್ರನೂ ಹೇಳಿ ಅಂತ ಹೇಳಿದಾಗ, ಕ್ರಿಶ್ ಇವಾಗ ಹಾಗೆಲ್ಲ ಹೇಳೋದಕ್ಕಾಗೋದಿಲ್ಲ ಕ್ರಿಶ್, ಇನ್ನೊಂದು ಸಲ ಇನ್ನೂ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಬಂದು ನಾನೇ ನನ್ನ ಮಗ ಅಂತ ಹೇಳ್ತೀನಿ, ನಿಮ್ಮಮ್ಮ ಅಂತ ಹೇಳ್ತೀನಿ, ನನ್ನ ಜೊತೆನೇ ಇಟ್ಕೋತೀನಿ ಅಂತ ಹೇಳಿದಾಗ, ಇಲ್ಲ ಈಗಲೇ ಬಂದು ಹೇಳಿ ಅಂತ ಹೇಳಿದಾಗ, ಕಲ್ಯಾಣಿ ಸ್ವಲ್ಪ ನಿಧಾನವಾಗಿ ಹೇಳೆ ಅಮ್ಮ, ನೀನು ನನಗೆ ಅದೇ ಥರ ಇರಿಟೇಟ್ ಮಾಡಬೇಡ ಕ್ರಿಶ್, ನಿನ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ಅಂತ ಹೇಳಿ ಕಿರ್ಚ್ಬಿಡ್ತಾಳೆ. ಆಗ ನೋಡು, ನೀನೀಗೇನಾದ್ರೂ ಕೋಪ ಮಾಡ್ಕೊಂಡು ಮಾತಾಡಿದ್ರೆ ಮಗುನ ಸಮಾಧಾನ ಮಾಡೋದಕ್ಕೆ ನಾಲ್ಕು ದಿನ ಆಗುತ್ತೆ, ಸ್ವಲ್ಪ ಸಮಾಧಾನವಾಗಿ ಮಾತಾಡೆ ಅಂತ ಹೇಳಿ ಹೇಳ್ತಾರೆ. ಅಮ್ಮ ಇವಾಗ ಅದೆಲ್ಲ ಬೇಡ, ಬನ್ನಿ ನಿಮಗೆ ಹೋಟೆಲಲ್ಲಿ ಬುಕ್ ರೂಮ್ ಬುಕ್ ಮಾಡ್ಕೊಡ್ತೀನಿ, ಅಲ್ಲೇ ಇರೋರಂತೆ, ನಾಳೆ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಮನೆಗೆ ಹೋಗೋರಂತೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ರೋಹಿಣಿ, ಇವಾಗ ನಾವು ಹೊರಟ್ಬಿಟ್ರೆ ಮನೆಯಲ್ಲಿ ಸೂರ್ಯ ಮೀನಾ ಇಬ್ಬರೂ ಇಲ್ಲ, ಹೇಳ್ದೆ ಕೇಳದೆ ಹೋದ್ರು ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋದಿಲ್ವಾ, ಅವ್ರು ಬಂದು ಹೇಳಿ ನಾನು ಹೋಗ್ತೀನಿ ಅಂತ ಹೇಳಿ ಹೇಳಿದಾಗ, ಅಮ್ಮ ಯಾಕಮ್ಮ ನಿನಗೇನು ಅರ್ಥ ಆಗ್ತಾ ಇಲ್ಲ, ಅವರೆಲ್ಲರೂ ನಿಮ್ಮನ್ನು ಮನೆಯಿಂದ ಆಚೆ ಕಳಿಸ್ಬೇಕು ಅಂತಲೇ ಅವ್ರನ್ನ ಆಚೆ ಕಳಿಸಿದ್ದೀನಿ, ಅವಳು ಇವಾಗ ನನ್ನ ಫ್ರೆಂಡ್ ಪೂಜನ್ ಜೊತೆ ಇದ್ದಾಳೆ, ಬರೋದಕ್ಕಿನ್ನೂ ಸಮಯ ಆಗುತ್ತೆ, ಆಮೇಲೆ ಏನಾದರೂ ಬೇಗ ಬಂದುಬಿಟ್ರೆ ಹೊರಡೋದು ಕಷ್ಟ ಆಗುತ್ತೆ, ಬಾರಮ್ಮ ಅಂತ ಹೇಳಿ ಹೋಗಿ ರೆಡಿಯಾಗಿ ಹೋಗು, ಬೇಗ ಹೋಗು ಅಂತ ಹೇಳಿ ಹೇಳ್ತಾಳೆ. ತಾಯಿನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ, ಅದರಲ್ಲೂ ವಯಸ್ಸಾಗಿರೋನ ವಯಸ್ಸಾಗಿರೋ ತಾಯಿನ ಮನೆಯಿಂದ ಹೊರಗಡೆ ಹಾಕಿರೋದಕ್ಕೆ ಎಂತೆಂಥ ಮಾರ್ಗಗಳಿರ್ತಾವಲ್ವಾ ಅಂತ ಹೇಳಿ ಹೇಳಿದಾಗ ಬೇಜಾರು ಮಾಡ್ಕೋತಾ ಇರ್ತಾಳೆ ರೋಹಿಣಿ. ಆದರೂ ಕೂಡ ಹೋಗಿ ರೆಡಿಯಾಗಿ ಬರ್ತಾರೆ. ಬರ್ತಾ ಇರಬೇಕಿದ್ರೆ ಕ್ರಿಶ್ ನೋಡು, ನೀನು ನಿನ್ನನ್ನು ನೀನು ಚೆನ್ನಾಗಿ ನೋಡ್ಕೋಬೇಕು, ಅಜ್ಜಿನೂ ನೋಡ್ಕೋಬೇಕು ಆಗ ಆಯಿತಾ, ಆಮೇಲೆ ರೋಡಲ್ಲಿ ಆಟ ಆಡುವಾಗ ಬೀಳೋದು, ಆಮೇಲೆ ಗಾಯ ಮಾಡ್ಕೊಳ್ಳೋದು ಇದನ್ನೆಲ್ಲ ಮಾಡಬಾರ್ದು, ಹುಷಾರಾಗಿರಬೇಕು ಆಯಿತಾ ಅಂತ ಹೇಳಿದಾಗ ಸರಿ ಅಂತ ಹೇಳ್ತಾಳೆ. ಅಮ್ಮ ಆದರೆ ನನಗೋಸ್ಕರ ನೀನೊಂದು ಮಾಡ್ತೀಯಾ ಏನು, ನಾಳೆ ಹಾಸ್ಪಿಟಲಲ್ಲಿ ನನಗೆ ಬ್ಯಾಂಡೇಜ್ ಬಿಚ್ಚುತ್ತಾರಲ್ವ, ಆಗ ನನ್ನ ಕಣ್ಣೆದುರುಗಡೆ ನೀನಿರ್ತೀಯಾ, ನಾನು ನಿನ್ನನ್ನೇ ನೋಡಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಆಯಿತು ಆಯಿತು ಕ್ರಿಶ್ ಅಂತ ಹೇಳಿ ತಪ್ಕೊಂಡು ಹೇಳ್ತಾ ಇರ್ತಾರೆ. ಅವ್ರ ಅಮ್ಮ ಕೂಡ ಬಂದುಬಿಡ್ತಾರೆ. ಅಮ್ಮ ಬಾ ಬೇಗ ಹೋಗೋಣ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ದೋಸೆ ತಗೊಂಡು ಹಾಡು ಹೇಳ್ಕೊಂಡು ಬರ್ತಾ ಇರ್ತಾನೆ, ನನ್ನ ನೀನು ಗೆಲ್ಲಲಾರೆ ಅಂತ ಹೇಳಿ. ರೋಹಿಣಿ ಅದನ್ನು ನೋಡ್ಬಿಟ್ಟು ಅವ್ರ ಅಮ್ಮನ ಹತ್ರ ಇರೋ ಬ್ಯಾಗನ್ನು ಇಸ್ಕೊಂಡು ಹೋಗಿ, ಅಮ್ಮ ಅಮ್ಮ ಆ ಸೂರ್ಯ ಬಂದ ಕುಡೀಲಿ ಅಂತ ಹೇಳಿ ತಗೊಂಡೋಗಿ ರೂಮಲ್ಲಿ ಇರ್ತಾಳೆ. ಅವರಮ್ಮ ಮತ್ತು ಮಗು ಇಬ್ಬರು ಕೂಡ ಸೋಫಾ ಮೇಲೆ ಕೂತಿದ್ದಾರೆ. ಕ್ರಿಶ್ ಏನು ಮಾಡ್ತಾ ಇದ್ದೀಯಾ ಅಂತ ಹೇಳಿದಾಗ, ಏನು ಮಾಡಲಿ ಕೂತಿದ್ದೀನಿ ಅಂಕಲ್ ಅಂತ ಹೇಳಿದಾಗ, ನಿನಗೋಸ್ಕರ ನಾನು ಏನು ತಂದಿದ್ದೀನಿ ಹೇಳು ಅಂತ ಹೇಳಿದಾಗ, ಏನು ಅಂತ ಹೇಳ್ತಾನೆ. ಆಗ ನಿನಗೋಸ್ಕರ ದೋಸೆಗಳು ತಂದಿದ್ದೀನಿ ಅಂತ ಹೇಳಿದಾಗ, ಏನೋ ದೋಸೆನಾ ಅಂತ ಹೇಳಿದಾಗ, ರೀ ನೀವ್ಯಾಕ್ರಿ ಇದನ್ನೆಲ್ಲ ತೊಗೊಂಡು ಬರೋದಕ್ಕೆ ಹೋದ್ರಿ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಯಾಕೆ ಪೌಡ್ರಮ್ಮ, ನಾನು ತೊಗೊಂಡು ಬಂದರೆ ಏನು ಕಷ್ಟ ಅಂತ ಹೇಳಿದಾಗ, ಅಲ್ಲ ಹೊರ್ಗಡೆಯಿಂದ ತಂದಿದ್ದೀರಲ್ವಾ, ಮನೆಯಲ್ಲಿ ನಾನು ಇದ್ನಲ್ಲ ನಾನೇ ಮಾಡ್ಕೊಡ್ತಿದ್ದೆ ಅಂತ ಕೇಳಿದ್ದು ಅಂತ ಹೇಳಿದಾಗ, ಓ ನೀವು ಕಿಚನಿಗೆ ಹೋಗಿ ಕುಕ್ಕಿಂಗ್ ಮಾಡೋದು, ನೀವೇನಾದರೂ ಕುಕ್ ಮಾಡಿಬಿಟ್ರೆ ನಾವು ಮೂಗಿಗೆ ಸೆಂಟ್ ಹಾಕೊಂಡು ಓಡೋಗ್ಬೇಕಾಗತ್ತೆ, ಕ್ರೀಶ್ ತಗೋ ತಗೋ ಹಿಡ್ಕೋ ಹಿಡ್ಕೋ ತಿಂತಾ ಇರು, ನಾನು ಮಖಕ್ಕೆ ಒಂದೆರಡು ನೀರುಗಳು ಹಾಕೊಂಡು ಬಂದುಬಿಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಅಷ್ಟರಲ್ಲಿ ರೋಹಿಣಿ ಬಂದು, ಛೇ ಅಮ್ಮ ಇನ್ನು ಇವನು ಬಂದ, ನೀವು ಹೊರಡೋದಕ್ಕೆ ಹೋಗ ಆಗೋದಿಲ್ಲ, ಸ್ವಲ್ಪ ಹೊತ್ತು ಇಲ್ಲೇ ಕೂತಿರಿ ಅಂತ ಹೇಳಿ ದೋಸೆನ ತಿನ್ನಿಸ್ತಾ ಇರ್ತಾನೆ. ಅಷ್ಟರಲ್ಲಿ ಇದೇನಪ್ಪ ಸೂರ್ಯ ಇಷ್ಟು ಬೇಗ ಬಂದಿದ್ಯಾ, ಕೆಲಸ ಇಲ್ವಾ ಅಂತ ಹೇಳಿದಾಗ, ಇಲ್ಲಮ್ಮ ಇಷ್ಟೊತ್ತಲ್ಲಿ ಎಲ್ಲರೂ ಆಫೀಸಲ್ಲಿ ಕಂಪ್ಯೂಟ್ರ್ ಮುಂದೆ ಕುಟ್ತಾ ಇರ್ತಾರೆ, ಇಷ್ಟೊತ್ತಲ್ಲಿ ನನಗೇನು ಕೆಲಸ ಇರುತ್ತೆ ಹೇಳಿ, ಇನ್ನೇನಿದ್ರು ಸಂಜೆಗಳಿಗೆ ನನಗೆ ಕೆಲಸಗಳು ಅಂತ ಹೇಳಿ ಬರ್ತಾನೆ. ಆಗ ಓ ಪೌಡ್ರಮ್ಮ ನೀವು ತಿನ್ನಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಯಾಕೆ ತಿನ್ನಿಸ್ಬಾರ್ದಾ, ನನ್ನ ಹತ್ರ ತಿನ್ನಲ್ಲ ಅಂತ ಹಠ ಮಾಡ್ದಪ್ಪ, ಅದಕ್ಕೆ ಅವರೇ ತಿನ್ನಿಸ್ತಾ ಇದ್ದಾರೆ ಅಂತ ಹೇಳಿದಾಗ, ತಿನ್ನಿಸ್ಲಿ ತಿನ್ನಿಸ್ಲಿ, ಅದರಲ್ಲಿ ಏನೂ ಇಲ್ಲ, ದೋಸೆಗಳು ಖಾಲಿ ಆಗಬೇಕು, ಹೊಟ್ಟೆಗಳು ತುಂಬಬೇಕಷ್ಟೇ, ಕ್ರಿಶ್ ಆಟ ಆಡೋಣವ ಅಂತ ಹೇಳಿದಾಗ, ರೀ ಏನ್ರಿ ಆಗಿದೆ ನಿಮಗೆ, ಆ ಮಗುಗೆ ಕಣ್ಣೇ ಕಾಣಿಸ್ತಾ ಇಲ್ಲ ಅಂಥದ್ರಲ್ಲಿ ಆಟ ಆಡಬೇಕಾ, ಹಲೋ ಮಿಸ್ಟರ್ ಪೌಡ್ರಮ್ಮ, ನನ್ನೇನು ನಿಮ್ಮ ಗಂಡನ ಥರ ಪೆಂಗ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ, ದೇವರು ನನಗೆ ಬುದ್ಧಿ ಕೊಟ್ಟಿದ್ದಾನೆ, ಅದರಲ್ಲಿ ಬುರುಡೆನೂ ಕೊಟ್ಟಿದ್ದಾನೆ, ನನಗೆ ಗೊತ್ತು ಮಗುನ ಹೇಗೆ ಆಟ ಆಡಿಸ್ಬೇಕು ಅಂತ ಹೇಳಿ, ತಿನ್ನಿಸಿ ತಿನ್ನಿಸಿ ನೀವು ಅಂತ ಹೇಳಿ ಹೊರಡ್ತಾನೆ. ರೋಹಿಣಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಪೂಜಾ ಮನೆಯಲ್ಲಿ ಇಬ್ಬರು ತಿಂಡಿ ತಿಂತಾ ಇರ್ತಾರೆ. ಆಗ ವಾವ್ ಮೀನವರೇ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ತಿಂಡಿನ ಅಂತ ಹೇಳಿದಾಗ, ಹೌದು ನಂಗೆ ತುಂಬ ಚೆನ್ನಾಗಿ ಅಡುಗೆ ಮಾಡೋದು ಅಂದರೆ ಇಷ್ಟ ಅದಕ್ಕೆ ಅಂತ ಹೇಳಿದಾಗ, ಎಲ್ಲದರಲ್ಲೂ ಇಷ್ಟು ಪರ್ಫೆಕ್ಟಾಗಿರ್ತೀರಾ ಹೇಗೆ ಅಂತ ಹೇಳಿದಾಗ, ಅಮ್ಮ ಹೇಳ್ಕೊಟ್ಟಿರೋದು ಹಾಗೇನೆ, ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ನಾವು ಮಾಡೋ ತಿಂಡಿ ನಾಲ್ಕು ಜನಕ್ಕೆ ಹೊಟ್ಟೆ ತುಂಬಿಸ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಅದು ಸರಿ ಮೀನವರೇ, ನಿಮಗೆ ಎಲ್ಲರ ಥರನೂ ಜೀವನದಲ್ಲಿ ಹಾಗಾಗಬೇಕು ಹೀಗೆ ಆಗಬೇಕು, I A S I P S ಆ ಥರದ್ದು ಏನೂ ಆಸೆ ಇಲ್ವಾ ಅಂತ ಹೇಳಿದಾಗ, ಅದೇ ಇದೆಯಲ್ಲ ಎಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಿ, ಅಲ್ಲ ನೀವು ನಿಮಗೋಸ್ಕರ ಏನೂ ಕೇಳ್ಕೊಳ್ಳೋದೇ ಇಲ್ವಾ ಅಂತ ಹೇಳಿದಾಗ, ಇಲ್ಲ ನಾನು ತವ್ರ ಮನೆಯಲ್ಲಿದ್ದಾಗ ನಮ್ಮ ಮನೆಯವ್ರು ಎಲ್ಲರ ಜೊತೆನೂ ಖುಷಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೆ, ಎಲ್ಲರೂ ಚೆನ್ನಾಗಿರಬೇಕು ಅಂದ್ಕೊಂಡಿದ್ದೆ. ಆದರೆ ಈಗ ಅತ್ತೆ ಮನೆಯಲ್ಲಿದ್ದೀನಿ, ಅತ್ತೆ ಮನೆಯವರೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಿ ಅನ್ಕೋತಾ ಇದ್ದೀನಿ, ನನಗೆ ಅದೇ ಇಷ್ಟ, ನಂಗೆ ಅದೇ ಬೇಕಾಗಿರೋದು ಅಂತ ಹೇಳಿದಾಗ, ಮೀನವರೇ ಇವತ್ತಿನ ಕಾಲದಲ್ಲಿ ತಾವು ತಾವು ಗಂಡ ಮಕ್ಕಳು ಅನ್ನೋದರಲ್ಲಿ ನೀವು ನೋಡಿದ್ರೆ ಮನೆಯವರೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ, ನಿಜವಾಗ್ಲೂ ನೀವು ತುಂಬ ಒಳ್ಳೆಯವರು ಅಂತ ಹೇಳಿ ಹೇಳ್ತಾಳೆ. ಹಾಗೆ ಮನಸ್ಸಲ್ಲಿ ರೋಹಿಣಿ ಅಂತ ಗೆಳತಿ ಜೊತೆ ಪ್ರತಿದಿನ ಇರೋದಕ್ಕಿಂತ ನಿಮ್ಮಂಥವ್ರ ಜೊತೆ ಒಂದು ಎರಡು ದಿನ ಇದ್ದರೆ ನನ್ನ ಜನ್ಮ ಸಾರ್ಥಕ ಆಗಿಬಿಡುತ್ತೆ ಮೀನವರೇ, ಅದಕ್ಕೆ ದೇವರು ನಿಮಗೆ ಎಲ್ಲದರಲ್ಲೂ ನಿಮಗೆ ಒಳ್ಳೆಯದೇ ಮಾಡೋದು ಅಂತ ಹೇಳಿ ಅನ್ಕೋತಾ ಇರ್ತಾಳೆ ಮನಸ್ಸಲ್ಲಿ. ನೀವು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದೀರಾ, ನೀವು ಅಡುಗೆ ಮಾಡೋದಕ್ಕಾಗದೆ ಒದ್ದಾಡ್ತಾ ಇದ್ರಲ್ಲ ಅದನ್ನ ನೋಡಿದೆ, ಅದಕ್ಕೆ ಸುಮ್ಮನೆ ಯಾಕೆ ಪಾಪ ನಿಮಗೂ ಕಷ್ಟ ಅಂತ ಹೇಳಿ ನಾನೇ ಮಾಡಿಬಿಟ್ಟೆ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಇಬ್ಬರು ನಗ್ತಾ ಇರ್ತಾರೆ. ಈ ಕಡೆ ಮಗು ಮತ್ತು ಅವರಿಬ್ಬರು ಅಪ್ಪ ಅವ್ರ ಅಜ್ಜಿ ಇಬ್ಬರು ಕೂಡ ಕೂತಿರ್ತಾರೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಆಗ ಓ ಮೀನಮ್ಮ ಬಂದೇನಮ್ಮ ಅಂತ ಹೇಳಿದಾಗ, ಹಾರಿ ಬಂದೆ ಅಂತ ಹೇಳಿದಾಗ, ಹೌದಾ ಎಲ್ಲೋಗಿದೆ, ಆ ಪೂಜೋರ್ ಮನೆಗೆ ಹೋಗಿದ್ನಲ್ಲ ರೀ, ಅಡುಗೆ ಮಾಡಿದ್ದೀನಿ, ಊಟ ಮಾಡ್ಕೊಂಡೇ ಹೋಗಬೇಕು ಅಂತಂದರು, ಅದಕ್ಕೆ ಊಟ ಮಾಡ್ಕೊಂಡು ಬಂದೆ ಅಂತ ಹೇಳಿ ಹೇಳ್ತಾಳೆ. ಕೃಷಿ ಏನಾದರೂ ತಿನ್ನ, ಓ ತಿನ್ನಿಸ್ದೆ ಬಿಟ್ಬಿಡ್ತೀವ, ಖಾಲಿ ಹೊಟ್ಟೆಗಳು ಇರ್ತೀವೇನಮ್ಮ, ದೋಸೆ ದೋಸೆಗಳು ತಿನ್ನಿಸ್ಬಿಟ್ಟು ಅಂತ ಹೇಳಿದಾಗ, ಹೇ ಮೀನಮ್ಮ ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಾ? ಏನು? ಈ ಮಗುಗೆ ತಿನ್ಸಿದ್ದು ಯಾರು ಗೊತ್ತಾ? ಯಾರು? ಪೌ. ಪೌ ಅಂದರೆ ಪೌಡ್ರಮ್ಮ. ಹೌದಾ, ತಿನ್ನಿಸ್ಲಿ ಬಿಡ್ರಿ. ಅಯ್ಯೋ ನೀನು ನೋಡಬೇಕಾಗಿತ್ತು, ಒಳ್ಳೆ ತಾಯಿ ಮಗುಗೆ ತಿನ್ನಿಸ್ತಾರಲ್ಲ ಹಂಗೆ ತಿನ್ನಿಸ್ತಾಯಿದ್ರು ಅಂತ ಹೇಳಿದಾಗ, ಅಯ್ಯೋ ಪ್ರತಿ ಹೆಣ್ಮಗಳಲ್ಲೂ ತಾಯ್ತನ ಅನ್ನೋದು ಹುಡ್ತಾನೆ ಬಂದಿರುತ್ತೆ, ಅದಕ್ಕೆ ಅವರು ತಿನ್ನಿಸಿದ್ದಾರೆ ಅಂತ ಹೇಳಿದಾಗ, ಅಲ್ಲಮ್ಮ ತಾಯಿ ನಿಂಗೆ ಹೇಳೋದೇ ಅರ್ಥ ಆಗಲ್ಲ, ನೀವು ನನ್ನ ತಾಯಿ ಅಂತ ಯಾಕಂದ್ರಿ, ನಾನೇನು ತಾಯಿನಾ? ಆದರೂ ಕೂಡ ಅಂದರೆ ಅಲ್ವಾ. ಹಾಗೆಯೇ ಪ್ರತಿಯೊಂದು ಹೆಣ್ಣಲ್ಲೂ ಕೂಡ ತಾಯಿ ಅನ್ನೋದು ಮನಸ್ಸಲ್ಲಿ ಬಂದೇ ಬಂದಿರುತ್ತೆ. ಅವರು ಹೆಣ್ಣಲ್ವಾ, ಅವ್ರಿಗೂ ತಾಯಿ ಆಗಬೇಕು ಅನ್ನೋ ಆಸೆ ಇರುತ್ತೆ, ಅದಕ್ಕೆ ಹಾಗೆಲ್ಲ ಮಾಡ್ತಾರೆ ಅಂತ ಹೇಳಿದಾಗ, ಅಬ್ಬಬ್ಬಬ್ಬ ಈ ಹೂವು ಮುಂಗೆ ಹೂ ಕೊಡ್ಬೋದು, ಈ ಬಾಯ ಮುಂಗೆ ಬಾಯಿ ಕೊಡೋಕ್ಕಾಗಲ್ಲ, ನೀನು ಏನಾದರೂ ಮಾಡ್ಕೊಂಡು ನನ್ನ ಕೆಲಸಗಳವೇ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಅವರಮ್ಮ ಮತ್ತೆ ಬರ್ತಾರೆ. ಆಗ ಮೀನಾ ಅಂತ ಹೇಳಿದಾಗ ಅಮ್ಮ ಅಂತ ಹೇಳಿ ಹೇಳ್ತಾರೆ. ಮಗುಗೆ ತಾಯಿ ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅನಿಸುತ್ತೆ, ಅದಕ್ಕೆ ಅಮ್ಮ ಅವನು ಇಷ್ಟೊಂದೆಲ್ಲ ಬೇಜಾರು ಮಾಡ್ಕೊಂಡಿದ್ದಾನೆ. ಹೇಗಿದ್ರು ದುಬೈಯಲ್ಲಿ ನಿಮ್ಮ ಮಗಳಿದ್ದಾಳೆ ಅಂತ ಹೇಳಿದ್ರಲ್ವಾ, ಅವ್ರ ನಂಬರ್ ಕೊಡಿ ಅಮ್ಮ, ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದಾಗ ತಡವರಿಸ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಕೂಡ ಅಲ್ಲೇ ಪಕ್ಕದಲ್ಲಿ ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಂಡು ಅವ್ರು ಏನು ಮಾತಾಡ್ತಾರೆ ಅಂತ ಹೇಳಿ ಕೇಳಿಸ್ಕೊತಾ ಇರ್ತಾಳೆ. ಸೂರ್ಯ ಅಂದಿದ್ದನ್ನು ಕೇಳಿಸ್ಕೊಂಡಾಗಲೇ ಭಯ ಪಟ್ಕೊಂಡ್ಬಿಟ್ಟಿರ್ತಾಳೆ. ಅದು ಅದು ಯಾಕಮ್ಮ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಜೊತೆ ಹೇಗೆ ಮಾತಾಡ್ತಾರೋ ಏನೋ ಗೊತ್ತಿಲ್ಲ, ಆದರೆ ನಾನು ಮಗುಗೀಗಾಗಿದೆ ಅಂತ ಹೇಳ್ತೀನಿ, ಅವ್ರು ಮಾತಾಡ್ತಾರಲ್ವಾ, ಏನಾಗಲ್ಲ, ಮಗುಗೆ ಈ ರೀತಿ ಆಗಿದೆ ಅಂತಂದರೆ ಐದು ನಿಮಿಷ ಮಾತಾಡ್ತಾರೆ, ಕೊಡಿ ನಂಬರು ಅಂತ ಹೇಳಿ ಕೇಳ್ತಾಳೆ. ಆಗ ಅಲ್ಲಮ್ಮ ಅವಳು ಕೆಲಸ ಮಾಡ್ತಾ ಇರ್ತಾಳಲ್ವ, ಕೆಲಸ ಮಾಡಿದ್ರೆ ಏನಮ್ಮ ಮಗುಗೋಸ್ಕರ ಒಂದು ಐದು ನಿಮಿಷ ಮಾತಾಡೋದಕ್ಕಾಗೋದಿಲ್ವಾ ಅಂತ ಹೇಳಿ ಹೇಳ್ತಾಳೆ. ಅದು ಹಾಗಲ್ಲ ಮೀನಾ ಅಂತ ಹೇಳಿದಾಗ ನೀವು ಫೋನ್ ನಂಬರ್ ಕೊಡಿಯಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಬರ್ತಾರೆ. ಆಗ ಅಮ್ಮ ಊಟ ಆಯಿತಾ? ಹ್ಞೂನಮ್ಮ ಆಯಿತು, ನಿಮ್ಮದೆಲ್ಲ ಕೆಲಸ ಮುಗೀತಾ? ಓ ಆಲ್ ಡನ್ ಅಂತ ಹೇಳಿ ಹೇಳ್ತಾಳೆ. ಸರಿ ನೀವು ಮಾತಾಡ್ತಾ ಇರಿ, ನಾನು ಹೋಗಿ ಮುಖ ಫ್ರೆಶ್ ಅಪ್ ಆಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ನಂಬರ್ ಕೇಳ್ತಾ ಇರೋದಕ್ಕೆ ಬೇಕು ಅಂತಲೇ ಹಾಲನ್ನ ಚೆಲ್ಬಿಡ್ತಾಳೆ. ರವಿ ಇದನ್ನು ನೋಡ್ಬಿಡ್ತಾನೆ. ರೂಮಿಗೆ ಹೋದ ತಕ್ಷಣವೇ ಏನಿದು, ಯಾಕೆ ಅದಕ್ಕೆ ಈ ಥರ ಮಾಡಿದ್ರು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ತಾ ಇರ್ತಾನೆ. ಈ ಕಡೆ ಮೀನಾ ಬರ್ತಾಳೆ. ಏನಾಯಿತು ರೋಹಿಣಿಯವರೇ, ಅದು ಅದು ಮಿಸ್ಸಾಗಿ ಮಿಸ್ಸಾಗಿ ಚೆಲ್ಬಿಡ್ತು ಅಂತ ಹೇಳಿ ಹೇಳ್ತಾಳೆ. ಇರಿ ನಾನು ಕ್ಲೀನ್ ಮಾಡ್ತೀನಿ ಅಂತ ಹೋಗಿ ಕ್ಲೀನ್ ಮಾಡ್ತಾ ಇರ್ತಾಳೆ. ಶ್ರುತಿ ಕೂಡ ರೂಮಿಗೆ ಬರ್ತಾಳೆ. ಬೇಬಿ ನೆಕ್ಸ್ಟ್ ವೀಕು ನಿಂದು ಬರ್ಡೇ ಇದೆ, ಆಮೇಲೆ ಫ್ರೈಡ್ ರೈಸ್ ಮಾಡಬೇಕು, ನೂಡಲ್ಸ್ ಮಾಡಬೇಕು ಅಂತ ಹೇಳಿ ಹೋಟೆಲ್ಗೆ ಹೋಗಬೇಡ, ಓಕೆನಾ, ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿದಾಗ ಹಾಂ ಅಂತ ಹೇಳ್ತಾಳೆ. ಹಲೋ ಮಿಸ್ಟರ್ ರವಿ, ನಿಮಗೆ ಕೇಳ್ತಾ ಇರೋದು ಅಂತ ಹೇಳಿದಾಗ, ಹೇಳು ಶ್ರುತಿ, ಏನು ಹೇಳಿದೆ? ಹಾಂ ನಾನು ಏನು ಹೇಳಿದೆ ಅಂತ ಗೊತ್ತಿಲ್ವಾ, ಹಾಗಿದ್ರೆ ನೀವು ಏನು ಯೋಚನೆ ಮಾಡ್ತಾಯಿದ್ದೀರಿ ಅನ್ನೋದನ್ನು ಹೇಳಿ ಅಂತ ಹೇಳಿದಾಗ, ಅದು ನಿನಗೆ ಹೊರಗಡೆ ಆಗಿದೆಲ್ಲ ನೋಡಿ ಏನು ಅನ್ನಿಸ್ತು ಅಂತ ಹೇಳಿದಾಗ, ಹೊರಗಡೆ ತುಂಬ ವಿಷಯ ಆಯಿತು, ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀಯಾ? ಅತ್ತಿಗೆ ಹಾಲು ಚೆಲ್ಲಿದ್ರಲ್ಲ ಅದ್ರ ಬಗ್ಗೆ ಅಂತ ಹೇಳಿದಾಗ, ಅವರೇ ಹೇಳಿದ್ರಲ್ವ ಕೈ ಜಾರಿ ತಗ್ಲಿಸ್ದೆ ಅಂತ ಹೇಳಿ. ಇಲ್ಲ, ಮೀನಾ ಅದಕ್ಕೆ ಅವ್ರ ಹತ್ರ ಅವ್ರ ಮಗಳು ನಂಬರ್ ಕೇಳ್ತಾ ಇರಬೇಕಿದ್ರೆ ಬೇಕು ಅಂತಲೇ ಅವರೇ ಕೈಯಲ್ಲಿ ನೂಕಿದ್ದನ್ನು ನಾನೇ ನೋಡಿದೆ ಶ್ರುತಿ ಅಂತ ಹೇಳಿದಾಗ, ವಾಟ್, ಅವರು ಕೈಯಲ್ಲಿ ನೂಕಿದ್ರಾ? ಹೊರ್ಗಡೆ ಮನೆಯಲ್ಲಿ ಹಾಲು ಇದೆಯಲ್ಲ, ಮತ್ತೆ ಯಾಕೆ ಈ ಥರ ಮಾಡಿದ್ರು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಇರಿ ನಾನು ಹೋಗಿ ಈಗಲೇ ಕೇಳ್ಕೊಂಡು ಬರ್ತೀನಿ. ಶ್ರುತಿ ಹಾಗೆಲ್ಲ ಕೇಳಿದ್ರೆ ಚೆನ್ನಾಗಿರೋದಿಲ್ಲ, ಸುಮ್ಮನಿರು, ನನಗೆ ಗೊತ್ತು ಯಾರನ್ನ ಹೇಗೆ ಕೇಳಬೇಕು ಅಂತ ಹೇಳಿ, ನೀನು ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೋಗಿ, ರೋಹಿಣಿಯವರೇ ನೀವು ಯಾಕೆ ಹಾಲು ಚೆಲ್ಲಿದ್ದು? ಹೇಳಿದ್ನಲ್ಲ ಶ್ರುತಿ ಕೈ ಜಾರು ಬಿತ್ತು ಅಂತ ಹೇಳಿ. ನೋಡಿ, ನೀವು ಕೈ ಜಾರು ಬೀಳ್ಸಿಲ್ಲ, ಬೇಕು ಅಂತ ನಿಮ್ಮ ಕೈಯಲ್ಲೇ ತಳ್ಳಿ ಬೀಳ್ಸಿರೋದು, ಐ ವಿಟ್ನೆಸ್ಸು ಕೂಡ ಇದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಅವ್ರಿಗೆ ಆ ರೀತಿ ಕಾಣಿಸಿರ್ಬೇಕು ಅಷ್ಟೇ, ನನಗೆ ಗೊತ್ತು ನಿಮಗೆ ನಿಮ್ಮ ಗಂಡ ಮೊಬೈಲ್ ಇಟ್ಕೊಂಡಿದ್ರೆ ನಿಮ್ಮ ಕಡೆ ಜ್ಞಾನನೇ ಕೊಡೋದಿಲ್ಲ, ಅಂಥದ್ರಲ್ಲಿ ನಿಮಗೆ ರೂಮ್ ಬೇರೆ ಇಲ್ಲ, ಇವಾಗ ನಿಮ್ಮ ಪ್ರೈವೇಸಿ ಹಾಳಾಗ್ತಾ ಇದೆ ಅಂತ ಹೇಳಿ ಅವ್ರನ್ನ ಮನೆಯಿಂದ ಆಚೆ ಕಳ್ಸೋಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಲ್ವಾ, ಏನ್ರಿ ನೀವು ಈ ಮನೆಯಲ್ಲಿ ರೂಮ್ ಸಮಸ್ಯೆ ಮುಗಿಯೋದೇ ಇಲ್ಲ ಅನಿಸುತ್ತೆ, ನನಗಂತೂ ಇದನ್ನೇ ಕೇಳಿ ಕೇಳಿ ಬೇಜಾರಾಗಿದೆ, ಬಾಯ್ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಅಷ್ಟರಲ್ಲಿ ಮೀನಾ ಬಂದು ರೋಹಿಣಿ ಅವರೇ ಹಾಲು ಅಂತ ಹೇಳಿದಾಗ, ಹೇಳಿದ್ನಲ್ವಾ ಕೈ ಜಾರು ಬೀಳಿಸ್ದೆ ಅಂತ ಹೇಳಿ. ಅಯ್ಯೋ ನೀವಾಗಲೇ ಹೇಳಿದ್ರಲ್ವಾ, ನಾನು ಹೇಳೋದಕ್ಕೆ ಬಂದಿದ್ದೆ ಬೇರೆ, ಏನು ನಾನು ಬಟ್ಟೆ ಒಣಗಾಕೋದಕ್ಕೆ ಹೋಗ್ತಾ ಇದ್ದೀನಿ, ಹಾಲು ಒಲೆ ಮೇಲೆ ಇಟ್ಟಿದ್ದೀನಿ ನೋಡ್ಕೊಳ್ಳಿ ಅಂತ ಹೇಳಿ. ಸರಿ ಸರಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಮೀನಾ ಆ ಕಡೆಗೆ ಹೋದ ತಕ್ಷಣವೇ, ಏನು ಪೌಡ್ರಮ್ಮು ನೀವೇನು ಒಳ್ಳೆ ಕೆಸರಲ್ಲಿ ಬಿದ್ದಿರೋ ಕೋಣು ಥರ ಮುಖನ ಗುಸು ಗುಸು ಅಂದ್ಕೊಂಡಿದ್ದೀರಾ, ನಿಮ್ಮ ಮುಖದಲ್ಲಿ ಫೀಲಿಂಗ್ಸು ತುಂಬಾ ಇದ್ದಾವೆ, ಏನೋ ನಡೆಸ್ತಾ ಇದ್ದೀರಾ ಪೌಡ್ರಮ್ಮ ನೀವು, ಆದರೆ ಇದನ್ನು ಕಂಡಿಡ್ದೆ ಬಿಡೋನಲ್ಲ ಈ ಸೂರ್ಯ. ಈ ಗಡಿಯಾರದಲ್ಲಿ ಹನ್ನೊಂದು ಗಂಟೆ ನಿನಗೆ ಕೊಟ್ಟಿರ್ಬೋದು, ಆದರೆ ಭಗವಂತನು ನನಗೂ ಒಂದು ಗಂಟೆ ಕೊಟ್ಟಿರ್ತಾನೆ, ಆವಾಗ ಎಲ್ಲದನ್ನು ತಿಳ್ಕೊತೀನಿ, ಆವಾಗ ನಿನ್ನ ಆಟನೇ ಬದಲಾಗುತ್ತೆ, ನೋಡ್ತಾ ಇರು ಅಂತ ಹೇಳಿ ಹೇಳ್ಬಿಡ್ತಾನೆ. ಅಷ್ಟರಲ್ಲಿ ರೋಹಿಣಿಗೆ ತುಂಬಾ ಭಯ ಆಗುತ್ತೆ. ಈ ಕಡೆ ರಂಗನಾಥ್ ಅವರು ಶಾಂತಿ ಇಬ್ಬರು ಕೂಡ ದೇವಸ್ಥಾನದಿಂದ ಬರ್ತಾರೆ. ರೀ ಬನ್ನಿ ಅಂತ ಹೇಳಿದಾಗ, ಇಲ್ಲ ಶಾಂತಿ ನೀನು ಹೋಗು, ನಾನು ಕೇಶವ ಮನೆಗೆ ಹೋಗಿ ಬರ್ತೀನಿ. ಅಯ್ಯೋ ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿದ್ದೀರಾ, ಈಗ ಮತ್ತೆ ಅಲ್ಲಿ ಹೋಗ್ತಾ ಇದ್ದೀರಾ? ಇಲ್ಲ ಕಣೆ, ಬೆಳಗ್ಗೆ ಅಲ್ಲಿಗೆ ಹೋಗೋನಿದ್ದೆ, ಹಂಗೆ ಪ್ರಸಾದ ಕೊಡಬೇಕಲ್ವಾ, ಹೋಗಿ ಬರ್ತೀನಿ, ನೀನು ಹೋಗು, ತಗೋ ಬ್ಯಾಗ್ ತಗೊಂಡು ಹೋಗು ಅಂತ ಹೇಳಿ ಕಳಿಸ್ಬಿಟ್ಟು ಜಯನಗರಕ್ಕೆ ನಡಿಯಪ್ಪ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಒಳಗಡೆ ಬಂದ ತಕ್ಷಣನೇ ಮಗು ಕಾಲ ಮೇಲೆ ಕಾಲು ಹಾಕೊಂಡು ಕೂತಿರುತ್ತೆ. ಅದನ್ನ ನೋಡಿ ಇವಳು ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಏಯ್ ರೋಹಿಣಿ, ಏ ರೋಹಿಣಿ ಅಂತ ಹೇಳಿ ಕೂಗ್ತಾಳೆ. ಆಗ ಏನತ್ತೆ ಏನಾಯಿತು ಅಂತ ಹೇಳಿದಾಗ, ನೋಡಿ ಅಲ್ಲಿ ಚೋಟುದ್ದ ಇದ್ದಾನೆ, ಹೇಗೆ ಯಾರ ಮುಂದೆ ಕುತ್ಕೋಬೇಕು ಅನ್ನೋದು ಗೊತ್ತಿಲ್ಲ, ಏನೂ ಇಲ್ಲ, ಕಾಲ ಮೇಲೆ ಕಾಲು ಹಾಕೊಂಡು ಏನು ದೌಲತ್ತಲ್ಲಿ ಕೂತಿದ್ದಾನೆ. ಅತ್ತೆ ಚಿಕ್ಕ ಮಗು ಅಲ್ವಾ ಬಿಡಿ ಅತ್ತೆ, ಚಿಕ್ಕ ಮಗುನ ಕಣ್ಣಂತೂ ಕಾಣಿಸಲ್ಲ, ಕಿವಿ ಕೇಳಿಸಲ್ವಾ, ಇಷ್ಟೆಲ್ಲ ಮಾತಾಡ್ತಾ ಇದ್ರು ಅಂತ ಹೇಳಿದಾಗ, ಏಯ್ ಏಯ್ ಅಂತ ಹೇಳಿದಾಗ, ಯಾರು ನೀವು ಅಂತ ಹೇಳ್ತಾನೆ. ನಾನು ಕ್ಲಿಯೋಪಾಟ್ರಾ ವಿಶ್ವಸುಂದರಿ ಅಂತ ಹೇಳಿದಾಗ, ಆ ಅಜ್ಜಿ ಅಜ್ಜಿ ಅಂತ ಹೇಳಿ ಕರೀತಾನೆ. ಅದಕ್ಕೆ ಅನಿಸುತ್ತೆ ಅಜ್ಜಿದಿರ ಹತ್ರ ಬರ ಬೆಳೆದಿರೋ ಮೊಮ್ಮಕ್ಕಳೆಲ್ಲ ಹೀಗೇನೆ ಅನಿಸುತ್ತೆ ಅಂತ ಹೇಳಿ, ಏಯ್ ಕಾಲು ತೆಗಿಯೋ ಅಂತ ಹೇಳ್ತಾಳೆ. ಅಜ್ಜಿ ಅಂತ ಹೇಳಿ ಕರೆದಾಗ, ಯಾಕಮ್ಮ ಏನಾಯಿತು? ಆ ಏನಾಯ್ತಾ ನಿಮ್ಮ ಮಗಂಗೆ ಯಾರ ಮುಂದೆ ಹೇಗೆ ಕೂತ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ವಾ, ಕಾಲ ಮೇಲೆ ಕಾಲು ಹಾಕೊಂಡು ಕೂತಿದ್ದಾನೆ ಅಂತ ಹೇಳಿದಾಗ, ಮಗು ಅಮ್ಮ ಏನೋ ಗೊತ್ತಾಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಕೂರಿಸಿದ್ದು ನಮ್ಮ ಅಜ್ಜಿ ಅಲ್ಲ ಅಂತ ಹೇಳಿದಾಗ, ಕ್ರಿಶ್ ಸುಮ್ಮನೆ ಇರಪ್ಪ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಓ ಇದೆಲ್ಲ ಮೀನನ್ನಂತ ದೌಲತ್ತಿನ ಕೆಲಸನೇ ಅಂತ ಹೇಳಿದಾಗ, ಯಾಕತ್ತೆ ಏನಾಯಿತು, ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ, ಕಾಲ ಮೇಲೆ ಕಾಲು ಹಾಕೊಂಡು ಕೂತಿದ್ದಾನೆ ಕಣೆ, ಇದೇನಾ ಅವ್ರ ಮನೇನಾ ಅಂತ ಹೇಳಿದಾಗ, ಮಗು ಅಲ್ವಾ ಬಿಡಿಯತ್ತೆ ಅಂತ ಹೇಳಿದಾಗ, ಹಾಗೆ ಅಲ್ವಾ ಅಜ್ಜಿದಿರ ಹತ್ರ ತಾಯಿ ಪ್ರೀತಿ ಇಲ್ಲದೆ ಬೆಳೆದಿರೋ ಮಕ್ಕಳು ಅಂದರೆ ಹೀಗೇನೆ, ಯಾವ ಯಾವಾಗ ಹುಟ್ಟಿತ್ತು ಯಾರಿಗೆ ಹುಟ್ಟಿತ್ತು, ತಂದೆ ತಾಯಿನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಅಂದ್ಬಿಡ್ತಾರೆ. ಪಾಪ ಈ ಕಡೆ ರೋಹಿಣಿಗೂ ಕೂಡ ತುಂಬಾ ಬೇಜಾರಾಗ್ತಾ ಇರುತ್ತೆ. ಮೀನಾ ಕೋಪ ಮಾಡ್ಕೊಂಡು ನಿಂತಿರ್ತಾಳೆ. ನಾನು ಹೇಳಿದ್ದೆ ಈ ಗುಂಗ್ರಿಗೆ ಮನೆಯಿಂದ ಕಳಿಸು ಅಂತ ಹೇಳಿ, ಕಳಿಸ್ದೆ ಹಾಗೆ ಇದ್ದಾಳೆ ಅಂತ ಹೇಳಿ ಬೈಕೊಂಡು ಹೋಗ್ಬಿಡ್ತಾಳೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.